ಈಗ ಭಾಳ ಚಳಿ ಇರೋದ್ರಿಂದ ಸಾಯಂಕಾಲ ಏನಾದರೂ ಒಂಥರ ಕರ್ದಿದ್ದ ಐಟಮ್ಸ್ ಏನರ ಗರಿ ಗರಿಯಾಗಿ ತಿನ್ನಬೇಕಂತ ಭಾಳ ಆಸೆ ಆಗುತ್ತಲ್ರಿ. ಅದಕ್ಕೆ ಈಗ ಸೀಸನ್ ಕೂಡ ಐತಿ, ಅಲಸಂದಿ ಕಾಳಿನ ಸೀಸನ್. ಹಾಗಾಗಿ ನಾನು ಮಾಡಿದ್ದು ಅಲಸಂದಿ ಕಾಳಿನ ವಡ ಭಾಳ ರುಚಿ ಆಗುತ್ತೆ ಮತ್ತು ಹಳೇದು ರೆಸಿಪಿ ಕೂಡ ಇದು. ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದಿರಿ? ನಾನಂತ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆದಂಥ ಅಲಸಂದಿ ಕಾಳಿನ ವಡ, ಅದು ಹಸಿ ಅಲಸಂದಿನ ಕಾಳಿನ ವಡ ತೊಗೊಂಡು ಬಂದೀನಿ. ಹೆಂಗೆ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಹೋಗ್ರಿ. ಇದಕ್ಕೆ ಏನೆಲ್ಲ ಬೇಕಂತಂದರೆ ಮೇನ್ ಅಲಸಂದಿ ಕಾಳು ಸುಲ್ದಿಟ್ಕೋಬೇಕು. ಆಮೇಲೆ ಅದಕ್ಕೆ ಒಂದಿಷ್ಟು ಮೆಣಸಿನ್ಕಾಯಿ ನೀವು ಖಾರಕ್ಕೆ ತಕ್ಕಷ್ಟು ಹಾಕ್ಕೋರಿ. ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಒಂದು 4 ಗಡ್ಡೆ ಬೆಳ್ಳುಳ್ಳಿ ಸುಲ್ದಿಟ್ಕೊಂಡೀನಿ, ಒಂದು ಸ್ಪೂನಷ್ಟು ಜೀರಿಗೆ. ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಹೋಗ್ರಿ, ಹೇಳ್ತಾ ಹೋಗ್ತೀನಿ. ಈಗ ಅಲಸಂದಿ ಕಾಳು ಈ ಥರ ಬಿಡಿಸಿಟ್ಕೊಂಡೀನಿ. ಅವನ್ನ ಚೆಂದಾಗ ನೀಟಾಗೆಲ್ಲ ತೊಳ್ಕೊಂಡು ರೆಡಿ ಮಾಡಿಟ್ಕೋಬೇಕು ಹಸಿ ಅಲಸಂದಿ ಕಾಳನ್ನ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ. ನೋಡಿರಿ, ಈ ಥರ ಅಲಸಂದಿ ಕಾಳನ್ನ ಸ್ವಲ್ಪ ನೀರು ಹಾಕಿ ಒಂದು 2-3 ಸಲ ತೊಳ್ಕೊಬೇಕು. ತೊಳೆದು ಪೂರ ನೀರು ಬಸಿಬೇಕು, ನೀರು ಒಟ್ಟ ಇರಬಾರ್ದು. ಮತ್ತು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಈಗ ಮೊದಲ ತೊಳೆದಿಟ್ಕೊಂಡಂಥ ಕರಿಬೇವು, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡೆ. ಮೆಣಸಿನ್ಕಾಯಿ ನಿಮ್ಗೆ ಬೇಕಾದಷ್ಟು ಹಾಕ್ಕೋರಿ. ನಾನು ಒಂದು 10ರಿಂದ 12 ಹಾಕ್ಕೊಂಡೆ, ಯಾಕಂದ್ರೆ ಇದಕ್ಕೆ ಭಾಳ ಖಾರ ಬೇಕು. ಮತ್ತು ಹಂಗೆ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಹಾಕ್ಕೊಂಡೆ. ಜೀರಿಗೆ ಹಾಕ್ಕೊಂಡು ಈ ಥರ ನುಣ್ಣಗೆ ರುಬ್ಕೊಂಡೆ. ರುಬ್ಬೋದು ನೀರು ಹಾಕಬಾರ್ದು, ನೀರು ಹಾಕಿದರೆ ಎಣ್ಣೆ ಜಾಸ್ತಿ ಹಿಡಿತೈತಿ. ಆಮೇಲೆ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೆ ನಾನು. ನೀವು ಬೇಕಾದಷ್ಟು ಹಾಕ್ಕೋರಿ ರುಚಿಗೆ ತಕ್ಕಷ್ಟು. ಈ ಥರ ಪೇಸ್ಟ್ ಮಾಡ್ಕೋಬೇಕು. ಎಣ್ಣೆ ಮೊದಲೇ ಕಾಯಿಗೆ ಇಟ್ಕೊಂಡಿದ್ದೆ, ಅದು ಎಕ್ದಮ್ ಖಡಕ್ ಬಿಸಿ ಆಯ್ತು. ನೋಡಿರಿ, ನೀರನ್ನ ಕೈ ಅದ್ದಿ ವಡಾದ ಹಿಟ್ಟು ಕಲಸಿರ್ತೀವಲ್ಲ, ಅದನ್ನು ಕೈಯಲ್ಲೇ ಸ್ವಲ್ಪ ಅಗಲ ಮಾಡಿ ಮಾಡಿ ಹಾಕಬೇಕು. ಇದು ಸ್ವಲ್ಪ ನಂಗೆ ರೂಢಿ ಐತಿ, ಫಟಾಫಟ್ ಆಗ್ತೈತಿ. ನೀವು ಬೇಕಂದ್ರೆ ಕೈಯಲ್ಲಿ ಅಂದರೆ ಅಂಗೈಗೆ ಸ್ವಲ್ಪ ನೀರಿನ ಒದ್ದೆ ಮಾಡಿಕೊಂಡು ಅದನ್ನು ತಟ್ಟಿ ಹಾಕ್ಕೋಬೋದು. ನಾನು ಜಸ್ಟ್ ಹಾಗೆ ಒಂದು ಸ್ವಲ್ಪ ನೀರಿನಾಗ ಎದ್ದೆದ್ದಿ ಕೈಯಲ್ಲೇನ ಅಗಲ ಮಾಡಿ ಹಾಕ್ತಿದ್ದೀನಿ ನೋಡಿರಿ. ಫಟಾಫಟ್ ಕರಿತಾವೆ ಇವು, ಜಲ್ದಿನ ಕರಿತಾವೆ, ಎಣ್ಣೆನ ಭಾಳ ಹಿಡಿಯಂಗಿಲ್ಲ. ಮತ್ತು ಹಸಿ ಅಲಸಂದಿ ಕಾಳು ಸೀಸನ್ ಅಲ್ಲ, ಸೀಸನ್ನಾಗ ತಿನ್ನೋ ಚಲೋ ಅಲ್ಲ, ಹಾಗಾಗಿ ಯಾವಾಗ ಬೇಕು ಅವಾಗ ಸಿಗಂಗಿಲ್ಲ. ಸೀಸನ್ ಇದ್ದಾಗನ ಇದ್ರ ಪಲ್ಯನೂ ಮಾಡ್ಕೋಬೋದು ಮತ್ತು ಈ ಥರ ವಡಾನು ಮಾಡ್ಕೋಬೋದು. ವಡ ಅಂತ ಎಕ್ದಮ್ ಕ್ರಿಸ್ಪಾಗಿ, ಹೊರಗೆ ಕ್ರಿಸ್ಪ್ ಅನಿಸ್ತೈತಿ, ಒಳಗೆ ಸಾಫ್ಟ್ ಇರುತ್ತೆ, ಭಾಳ ಟೇಸ್ಟ್ ಆಗತ್ತೆ ರೀ ಇದು. ಮತ್ತು ನಮ್ಮ ಅಜ್ಜಿ ಕಾಲದಾಗಿಂದನೂ ಮಾಡ್ಕೊಂಬಂದ ರೆಸಿಪಿ ಇದು. ದಯವಿಟ್ಟು ನೀವು ಸಿಕ್ಕಾಗ ಈ ಥರ ಟ್ರೈ ಮಾಡಿರಿ, ಭಾಳ ಚಲೋ ಆಗುತ್ತೆ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂಬರುವ ನನ್ನ ಕೈ ರುಚಿಯಿಂದ ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಅಡುಗೆಯನ್ನು ಪರಿಚಯ ಮಾಡಬೇಕಂತ ಭಾಳ ಆಸೆ ಐತಿ. ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿರಿ. ನೋಡಿರಿ, ಈ ಥರ ರೆಡಿ ಆಗ್ತಾ ಇದ್ದಾವೆ ಇವು. ಕರಿಯೋದು ಜಲ್ದಿನ ಆಗ್ತೈತಿ ಇದೇನು, ಆಮೇಲೆ ಎಣ್ಣೆನ ಏನು ಭಾಳ ಹಿಡಿಯಂಗಿಲ್ಲ. ಈಗ ನೋಡಿರಿ, ಇದು ರೆಡಿ ಆಯ್ತು. ಇಷ್ಟಾದ್ರೆ ಸಾಕು, ಇದು ಕರ್ದೈತಿ. ಸ್ವಲ್ಪ ಕಲರ್ ಚೇಂಜ್ ಆಯ್ತು ನೋಡಿರಿ ಈ ಥರ. ಇದನ್ನು ಎರಡನೇ ಒಬ್ಬೆ ಹಾಕಿ ತೆಗಿಯೋದು. ಇಷ್ಟು ರೆಡಿ ಆಯಿತು. ಈಗ ನೋಡಿರಿ, ನಮ್ಮ ಗರಿ ಗರಿ ಆದಂಥ ಹಸಿ ಅಲಸಂದಿ ಕಾಳಿನ ವಡ ರೆಡಿ ಆಯಿತು. ಇದಕ್ಕೆ ಯಾವ ಚಟ್ನಿನೂ ಬೇಡ, ಹಿಂಗೆ ತಿನ್ನೋಕೆ ಚಲೋ ಅನಿಸ್ತೈತಿ. ಯಾಕಂದ್ರೆ ಇದಕ್ಕೆಲ್ಲ ಮಸಾಲೆ ಹಾಕಿ ಮಾಡೋದ್ರಿಂದ. ನೋಡಿರಿ, ಇದು ನೋಡೋಕೆ ಹೊರಗೆ ಕ್ರಿಸ್ಪಿ ಐತಿ, ಒಳಗೆ ಸಾಫ್ಟ್ ಇರುತ್ತೆ. ಮತ್ತು ನೋಡಿರಿ, ಇದು ಎಣ್ಣೆನೂ ಭಾಳ ಹಿಡಿಯಂಗಿಲ್ಲ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you.